ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ರವೆ recipe ಮಾಡ್ತಾ ಇರೋದು. ಸೂಪರ್ ಆಗಿರುವಂತಹ ತಟ್ಟಂತ ಮಾಡುವಂಥ ಒಂದು recipe, ತುಂಬ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ. ಬ್ರೇಕ್ಫಾಸ್ಟ್, ಈವ್ನಿಂಗ್ ಸ್ನ್ಯಾಕ್ ಆಗಿಯೂ ಇದನ್ನು ಉಪಯೋಗಿಸ್ಬೋದು. ಬನ್ನಿ ನೋಡೋಣ ಏನು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ಒಂದು ಪ್ಯಾನ್ ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಎಣ್ಣೆನೂ ಹಾಕೋಬೋದು, ತೊಂದರೆ ಏನಿಲ್ಲ. ಇನ್ನು ಇದಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಿಡಿಬೇಕು, ಈ ಸಾಸಿವೆ ಎಲ್ಲ ಸ್ವಲ್ಪ ಸಿಡಿಬೇಕು. ಸಿಡಿದ ಮೇಲೆ ಇದಕ್ಕೆ ಒಂದು ಹಸಿ ಮೆಣಸಿನಕಾಯಿ ಹಾಕ್ತೀನಿ. ಅದರ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಉದ್ದಿನ ಬೇಳೆ ಕೂಡ ಸೇರಿಸ್ಕೊಳ್ಳಿ. ಎಲ್ಲ ಕೂಡ ಒಂದ್ಸಲ ಇದನ್ನು ಹುರಿಬೇಕು ಚೆನ್ನಾಗಿ. ಇನ್ನು ಇದಕ್ಕೆ ಒಂದು ಮೀಡಿಯಂ ಗಾತ್ರದ ಈರುಳ್ಳಿ ತಗೊಂಡಿದ್ದೀನಿ, ಅದನ್ನು ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಸೇರಿಸಬೇಕು. ಇನ್ನು ಇದು ಚೆನ್ನಾಗಿ ಅಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಬರಬೇಕು. ಇಲ್ಲಿ ನಿಮಗೆ ಬೇರೆ ಕ್ಯಾರೆಟ್ ಎಲ್ಲ ಸೇರಿಸ್ಬೋದು. ನೋಡಿದು ಈ ರೀತಿ ಇದೆ, ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ 1 ಕಪ್ಪು ರವೆ ಹಾಕ್ತಾ ಇದ್ದೀನಿ, ಬಾಂಬೆ ರವೆ ತಗೊಂಡಿರೋದು. ಇನ್ನು ಇದಕ್ಕೆ ಅರ್ಧ ಕಪ್ಪು ಮೊಸರು ಕೂಡ ಸೇರಿಸ್ತಾ ಇದ್ದೀನಿ. 3 ಟೀ ಸ್ಪೂನ್ನಷ್ಟು ಅಕ್ಕಿ ಹುಡಿ, 3 ಟೀ ಸ್ಪೂನ್ ಸಾಕು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಉಪ್ಪು ಕೂಡ ಹಾಕ್ಕೊಂಡು, ಇದು ಹುಡಿ ಉಪ್ಪು ಹಾಕ್ತಿದ್ರೆ ಆಮೇಲೇನು ಸೇರಿಸ್ಬೋದು. ಇನ್ನು ಇದನ್ನು ರುಬ್ಬಬೇಕು, ನುಣ್ಣಗೆ ರುಬ್ಬಿ ತರ್ತೀನಿ. ನೋಡಿ, ಇಲ್ಲಿ ಪೇಸ್ಟ್ ಅಂದರೆ ಹಿಟ್ಟು ಇಲ್ಲಿ ರೆಡಿಯಾಗಿದೆ, ಈ ರೀತಿ ಇದೆ. ಇನ್ನು ನೋಡಿ, ಒಂದು 1/4 ಕಪ್ಪಿನಷ್ಟು ನೀರು ತಗೊಂಡಿದ್ದೀನಿ, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ನೋಡಿ ಹಿಟ್ಟು ಈ ರೀತಿ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಬಿಟ್ಟು ಆ ನೀರನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಒಂದ್ಸಲ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ನೋಡಿ ಯಾವ್ರಿಂದ ನಾನು ನೀರಿನ ಅಳತೆ ಎಲ್ಲ ಕರೆಕ್ಟಾಗಿ ಹೇಳಿದ್ದೀನಿ, ಅದೇ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ದಪ್ಪ ಇದ್ದರೆ ಪುನಃ ಸ್ವಲ್ಪ ನೀರು ಸೇರಿಸ್ಬೋದು, ತೊಂದರೆ ಏನಿಲ್ಲ. ನೋಡಿ ಹಿಟ್ಟು ನೋಡಿ ಈ ಹದಕ್ಕೆ ಬರಬೇಕು. ಆಮೇಲೆ ನಾವಿಲ್ಲಿ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಇದಕ್ಕೆ ಸೇರಿಸಬೇಕು. ಇಲ್ಲಿ ಒಗ್ಗರಣೆ ಜೊತೆ ಹೇಳಿದಾಗೆ ಕ್ಯಾರೆಟ್ ಎಲ್ಲ ಸೇರಿಸ್ಬೋದು, ನಿಮ್ಗೆ ಇಷ್ಟ ಇರೋದು ಯಾವುದು ಬೇಕಿದ್ರು ಇದಕ್ಕೆ ಸೇರಿಸ್ಬೋದು, ತೊಂದರೆ ಏನಿಲ್ಲ. ನೋಡಿ ಈ ಹದಕ್ಕೆ ಬರಬೇಕು, ಕರೆಕ್ಟಾಗಿದೆ. ಇನ್ನು ಇದನ್ನೊಂದು 10 ನಿಮಿಷ ಹೊತ್ತು ಹಾಗೆ ಮುಚ್ಚಿಟ್ಕೊಳ್ಳಿ. ರವೆ ಎಲ್ಲ ಹಾಕಿರೋದಲ್ವ, ಆದ ಕಾರಣ 10 ನಿಮಿಷ ಸಾಕು. ನೋಡಿ 10 ನಿಮಿಷ ಆಗಿದೆ, ಹಿಟ್ಟು ಇಲ್ಲಿ ರೆಡಿಯಾಗಿದೆ. ನೋಡಿ ಕರೆಕ್ಟಾಗಿ ಬಂದಿದೆ, ಇಷ್ಟು ಸಾಕು. ಇನ್ನು ಇದಕ್ಕೆ ನಾನಿಲ್ಲಿ ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಮೆಥಡಲ್ಲಿ ನಿಮಗೆ ತೋರಿಸ್ತೀನಿ. ಅಡುಗೆ ಸೋಡಾ ಹಾಕದೆ ಕೂಡ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೀನಿ. ಇನ್ನು ಇದಕ್ಕೆ ನೋಡಿ 1/4 ಟೀ ಸ್ಪೂನ್ ಇಲ್ಲ, ಅದಕ್ಕಿಂತಲೂ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ.
ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಅದ ಕಾರಣ ಹಾಕಿನೂ ಮಾಡ್ಬೋದು, ಹಾಕದೇನೂ ಮಾಡ್ಬೋದು. ಅದು ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಹಿಟ್ಟು ರೆಡಿ ಆಗಿದೆ. ನೆಕ್ಸ್ಟ್ ಬೇಕಾಗಿರೋದು ನಾವು ಇಲ್ಲಿ ಒಗ್ಗರಣೆ ಎಲ್ಲ ಹಾಕ್ತೀವಲ್ವ, ಆ ಸೌಟು ಸಾಕು ಇದಕ್ಕೆ. ಒಂದು ಸೌಟು ಅಥವಾ ಸಣ್ಣ ಕಡಾಯಿ ಬೇಕಿರೋ ತಗೋಬೋದು, ತೊಂದರೆ ಏನಿಲ್ಲ. ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಹಿಟ್ಟು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಒಂದು 2 ಸೌಟಿನಷ್ಟು ಹಾಕ್ತೀನಿ. ಬೇಕಿದ್ರೆ ಒಂದು ಸೌಟೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಒಳಗಡೆ ಎಲ್ಲ ಬೇಯೋದಿಕ್ಕೆ ಕಷ್ಟ ಆಗ್ತಿದ್ರೆ ಒಂದು ಸೌಟು ಹಾಕ್ಕೊಂಡ್ರು ಸಾಕು. ಒಂದು ಬದಿ ನೋಡಿ ಇವಾಗ ಕರೆಕ್ಟ್ ಉಬ್ಬಿ ಬಂದಿದೆ. ಇವಾಗ ನೋಡಿ ಈ ರೀತಿ ಇದೆ, ಒಳ್ಳೆ ಸಾಫ್ಟ್ ಆಗಿ ಬಂದಿದೆ. ಇನ್ನು ತಿರುಗಿಸಿ ಹಾಕ್ಬಿಟ್ಟು ಇನ್ನೊಂದು ಬದಿ ಕೂಡ ಬೇಯಿಸಬೇಕು. ಇದು ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಕರೆಕ್ಟಾಗಿ ತಳ ಹಿಡಿಯುತ್ತೆ. ಆದ ಕಾರಣ ನಾನು ಸ್ವಲ್ಪ ಜಾಸ್ತಿ ಆಗಿತ್ತು, ಇವಾಗ ಕರೆಕ್ಟಾಗಿದೆ ನೋಡಿ. ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ನೋಡಿ ರೆಡಿ ಆಗಿದೆ ರವೆಯಲ್ಲಿ ಮಾಡಿರುವಂಥ ಒಂದು bun dosa ನೋಡಿ ಇಲ್ಲಿ ರೆಡಿ ಆಗಿದೆ. ಅದೇ ರೀತಿ ನೋಡಿ ಬೇಕಿಂಗ್ ಸೋಡಾ ಹಾಕದೆ, ಅಂದರೆ ಅಡುಗೆ ಸೋಡಾ ಹಾಕದೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ರುಚಿಯೆಲ್ಲ ಅದೇ ರೀತಿ, ಅಂದರೆ ಉಬ್ಬಿ ಬರಲ್ಲ, ಸಾಫ್ಟ್ ಆಗಿರಲ್ಲ, ಅಷ್ಟೇ ವ್ಯತ್ಯಾಸ ಬರೋದು. ನೋಡಿ ಇನ್ನೊಂದು ಬದಿ ಕೂಡ ಅದೇ ರೀತಿ ತಿರುಗಿಸಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ರೆಡಿ ಆಗಿದೆ ನೋಡಿ. ಇದು ಉಬ್ಬಿ ಬಂದಿಲ್ಲ, ಚೆನ್ನಾಗಿ ಬೆಂದೆಲ್ಲ ಸಿಕ್ಕಿದೆ, ಉಬ್ಬಿ ಬಂದಿಲ್ಲ ಅಂತ ಅಷ್ಟೇ. ನೋಡಿ ಎಲ್ಲ ಕೂಡ ರೆಡಿಯಾಗಿದೆ. ವಿತ್ ಬೇಕಿಂಗ್ ಸೋಡಾ ಹಾಕಿನೂ ಹಾಕದೇನು ಎರಡು. ನೋಡಿ ಇದು ಅಡುಗೆ ಸೋಡಾ ಹಾಕಿರುವಂಥದ್ದು, ಒಳ್ಳೆ ಸಾಫ್ಟ್ ಆಗಿರುವಂತಹ bun dosa. ಅಂದರೆ ಇದು ನಮಗೆ ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ ಆಗಿನೂ ಮಾಡ್ಬೋದು. ಇದನ್ನು ಹಾಗೆ ತಿನ್ಬೋದು ಅಥವಾ ಚಟ್ನಿ ಸಾಂಬಾರ್ ಜೊತೆನೂ ಸರ್ವ್ ಮಾಡ್ಬೋದು. ನೋಡಿ ಇದರ ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಸೂಪರ್ ಆಗಿರುವಂಥ ಒಂದು ರವೆಯಲ್ಲಿ ಮಾಡಿರುವಂತಹ bun dosa. ರವೆಯಲ್ಲಿ ನಾನು ಬೇಕಾದಷ್ಟು ಬ್ರೇಕ್ಫಾಸ್ಟ್ ರೆಸಿಪೀಸ್ ಎಲ್ಲ ಹಾಕಿದ್ದೀನಿ, ಒಂದ್ಸಲ ನಮ್ಮ ಚಾನಲ್ ಚೆಕ್ ಮಾಡಿ ನೋಡಿ, ಸಾಫ್ಟ್ ಆಗಿರುತ್ತೆ. ಇದುವರೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ನೋಡಿ ಇದು ಬೇಕಿಂಗ್ ಸೋಡಾ ಹಾಕದೆ ಮಾಡಿರುವಂಥದ್ದು, ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ, ಬೆಂದೆಲ್ಲ ಕರೆಕ್ಟ್ ಆಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ. Okay, thank you.